ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಅತ್ಯಂತ ದುಃಖಿತಳಾಗಿ ರಾಕ್ಷಸರ ಭೀತಿಯಿಂದ ನಡುಗುತ್ತಾ ಜೀವವನ್ನೇ ಕಳೆದುಕೊಳ್ಳಬೇಕೆಂದು ಹೊರಟಿದ್ದ ಸೀತಾಮಾತೆಯನ್ನು ಹೇಗಾದರೂ ಮಾತನಾಡಿಸಿ ಆಕೆಗೆ ಸಮಾಧಾನವನ್ನು ಹೇಳಿ ಆಕೆಯ ಸ್ನೇಹವನ್ನು ಸಂಪಾದಿಸಿ ಆಕೆಯ ಆಶೀರ್ವಾದವನ್ನು ಪಡೆದು ಶ್ರೀರಾಮನ ಸಂದೇಶವನ್ನು ಆಕೆಯಿಂದ ಪಡೆದು ತಾನು ಹಿಂದಿರುಗಬೇಕೆಂಬ ಆಶಯದಿಂದ ಹನುಮಂತನು ಮಧುರವಾದ ಧ್ವನಿಯಿಂದ ಶ್ರೀರಾಮನ ಕಥೆಯನ್ನು ಹೇಳಲಾರಂಭಿಸುತ್ತಾನೆ. ಸೀತೆಗಷ್ಟೇ ಕೇಳುವಷ್ಟು ಮೃದು ಸ್ವರದಿಂದ ಹಾಡುತ್ತಿದ್ದ ಆ ಮಾತನ್ನು ಕೇಳುತ್ತಾ ಸೀತಾದೇವಿಯು ಅಚ್ಚರಿಗೊಳ್ಳುತ್ತಾಳೆ. ರಾಕ್ಷಸರ ರಾಜ್ಯದಲ್ಲಿ ತನ್ನ ಪತಿಯ ಗುಣಗಾನ ಮಾಡುತ್ತಾ ತನ್ನ ಪತಿಯ ಆತನ ವಂಶದ ಕುರಿತು ಹಾಡುತ್ತಿರುವ ಈ ವ್ಯಕ್ತಿ ಯಾರು ಎಂದು ಎಲ್ಲೆಡೆಯೂ ಹುಡುಕುತ್ತಾ ಸೀತಾದೇವಿಯು ಕೊನೆಗೆ ಕಪಿರೂಪದಲ್ಲಿದ್ದ ಆ ತೇಜಃಪುಂಜವಾದ ಹನುಮಂತನನ್ನು ನೋಡುತ್ತಾಳೆ. ತತಃ ಶಾಕಾಂತರೇ ಲೀನಂ ದೃಷ್ಟ್ವಾ ಚಲಿತಮಾನಸಾ ವೇಷ್ಟಿತಾರ್ಜುನ ವಸ್ತ್ರಂ ತಂ ವಿದ್ಯುತ್ ಸಂಘಾತ ಪಿಂಗಲಂ ಸಾದದರ್ಶ ಕಪಿಂ ತತ್ರ ಪ್ರಶ್ರಿತಂ ಪ್ರಿಯವಾದಿನಂ ಉಲ್ಲಾಶೋಕೋತ್ಕರಾಭಾಸಂ ತಪ್ತ ಚಾಮೀಕರೇಕ್ಷಣಾಂ. ಅನಂತರ ಸೀತಾದೇವಿಯು ರೆಂಬೆಗಳ ಮಧ್ಯದಲ್ಲಿ ಅಡಗಿಕೊಂಡಿದ್ದ ಹನುಮಂತನನ್ನು ನೋಡಿದಳು. ಅವನು ಆಗ ಬಿಳುಪಾದ ವಸ್ತ್ರವನ್ನುಟ್ಟಿದ್ದನು. ಮಿಂಚಿನ ಸಮೂಹದಂತೆ ಪಿಂಗಳ ವರ್ಣದವನಾಗಿದ್ದನು. ವಿನಯಶೀಲನಾಗಿ ಪ್ರಿಯವಾದ ಮಾತುಗಳನ್ನಾಡುತ್ತಿದ್ದನು. ಪುಷ್ಪಭರಿತವಾದ ಅಶೋಕ ವೃಕ್ಷದಂತೆ ಶೋಭಾಯಮಾನವಾಗಿದ್ದನು. ಅವನ ಕಣ್ಣುಗಳು ಪುಟಕ್ಕೆ ಹಾಕಿದ ಚಿನ್ನದಂತೆ ಫಳಫಳಿಸುತ್ತಿದ್ದವು. ಅಂತಹ ಸುಂದರ ಕಾಯನಾದ ಹನುಮಂತನನ್ನು ನೋಡಿದೊಡನೆ ಸೀತಾದೇವಿಯ ಮನಸ್ಸಿನಲ್ಲಿ ಕುತೂಹಲವುಂಟಾಯಿತು. ಮೈಥಿಲೀ ಚಿಂತಯಾಮಾಸ ವಿಸ್ಮಯಂ ಪರಮಂ ಗತಾ ಅಹೋ ಭೀಮಮಿದಂ ರೂಪಂ ವಾನರಸ್ಯ ದುರಾಸದಂ. ಮತ್ತೆ ಮೈಥಿಲಿಯು ಮರದ ಮೇಲೆ ವಿನಯದಿಂದ ಕುಳಿತಿರುವ ಕಪಿವರನನ್ನು ನೋಡಿ ಹೆಚ್ಚಾದ ಆಶ್ಚರ್ಯಪಟ್ಟು ಚಿಂತಿಸತೊಡಗಿದಳು. ದುರ್ನಿರೀಕ್ಷ್ಯಮಿತಿ ಜ್ಞಾತ್ವಾ ಪುನರೇವ ಮುಮೋಹಸ ವಿಲಲಾಪಭೃಶಂ ಸೀತಾ ಕರುಣಂ ಭಯಮೋಹಿತ. ಆಹಾ, ಈ ವಾನರನ ರೂಪವು ಎಷ್ಟು ಆಶ್ಚರ್ಯವಾಗಿದೆ! ಇದು ಭಯಂಕರವು, ಹಾ ಬಳಿಗೆ ಹೋಗಲು ನೋಡಲು ಅಸಾಧ್ಯವೂ ಆಗಿದೆ. ಹೀಗೆ ಭಾವಿಸಿ ಸೀತಾದೇವಿಯು ಪುನಃ ಮೋಹಿತಳಾದಳು. ರಾಮ ರಾಮೇತಿ ದುಃಖಾರ್ತ ಲಕ್ಷ್ಮಣೇತಿ ಚ ಭಾಮಿನಿ ರುರೋದ ಬಹುಧಾ ಸೀತಾ ಮಂದಂ ಮಂದಸ್ವರಾ ಸತಿ.
ಭಯಮೋಹಿತಳು, ದುಃಖ ಪೀಡಿತಳು ಆದ ಸೀತೆಯು ಅತಿ ದೀನಳಾಗಿ ರಾಮ ರಾಮ ಲಕ್ಷ್ಮಣ ಎಂದು ವಿಲಾಪಿಸತೊಡಗಿದಳು. ಸಾತಂ ದೃಷ್ಟ್ವಾ ಹರಿಶ್ರೇಷ್ಠಂ ವಿನೀತವದುಪ ವದುಪಸ್ಥಿತಂ ಮೈಥಿಲೀ ಚಿಂತಯಾಮಾಸ ಸ್ವಪ್ನೋರ್ಯಮಿತಿ ಭಾಮಿನಿ. ಸಾಧ್ವಿಯಾದ ಸೀತೆಯು ಸಣ್ಣ ಸ್ವರದಿಂದ ರಾಕ್ಷಸಿಯರು ಮಾತ್ರ ಕೇಳುವ ಕೇಳುವ ರಾಕ್ಷಸಿಯರು ಕೇಳದಂತೆ ಮೆಲ್ಲಗೆ ಬಹಳವಾಗಿ ಅತ್ತಳು. ವಿನಮ್ರ ಮೂರ್ತಿಯಂತಿದ್ದ ಆ ಹರಿಶ್ರೇಷ್ಠನಾದ ಹನುಮಂತನನ್ನು ನೋಡಿ ಇದೇನು ಸ್ವಪ್ನವಿರಬಹುದೇ ಎಂದು ಚಿಂತಿಸತೊಡಗಿದಳು. ಸಾವೀಕ್ಷಮಾಣ ಪೃಥುಭಗ್ನವಕ್ತ್ರಂ ಶಾಖಾಮೃಗೇಂದ್ರಸ್ಯ ಯಥೋಕ್ತಕಾರಂ ದದರ್ಶ ಪಿಂಗಾಧಿಪತೇರಮಾತ್ಯಂ ವಾತಾತ್ಮಜಂ ಬುದ್ಧಿಮತಾಂ ವರಿಷ್ಠಂ. ಅವಳು ಆ ಕಡೆ ಈ ಕಡೆ ನೋಡಿ ದಪ್ಪವಾಗಿದ್ದು ವಕ್ರವಾದ ಮುಖವುಳ್ಳವನು, ಪಿಂಗಳ ಕಣ್ಣಿನ ಸುಗ್ರೀವನಿಗೆ ಮಂತ್ರಿಯು, ಆಜ್ಞಾನುವರ್ತಿಯು, ಅತ್ಯಂತ ಶ್ಲಾಘನೀಯನು, ಬುದ್ಧಿವಂತರಲ್ಲಿ ಶ್ರೇಷ್ಠನು, ವಾಯುಪುತ್ರನು ಆದ ಕಪಿಶ್ರೇಷ್ಠ ಹನುಮಂತನನ್ನು ಪುನಃ ಪುನಃ ನೋಡಿದಳು. ಸಾತಂ ಸಮೀಕ್ಷೈವ ಭೃಶಂ ವಿಸಂಜ್ಞಾ ಗತಾಸು ಕಲ್ಪೇವ ಬಭೂವ ಸೀತಾ ಚರೇಣ ಸಂಜ್ಞಾಂ ಪ್ರತಿಲಭ್ಯ ಭೂಯೋ ವಿಚಿಂತಯಾಮಾಸ ವಿಶಾಲನೇತ್ರ. ನೋಡುತ್ತಿರುವಂತೆಯೇ ರಾವಣನೇ ಕಪಿರೂಪದಿಂದ ಬಂದಿರಬಹುದೆಂದು ಭಾವಿಸಿ ಮೂರ್ಛೆ ಹೊಂದಿ ಮೃತಪ್ರಾಯಳಾದಳು. ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಂಡು ಮರಳಿ ಚಿಂತಿಸತೊಡಗಿದಳು. ಸ್ವಪ್ನೆ ಮಯಾಯಾಂ ವಿಕೃತೋದ್ಯದೃಷ್ಟಶಾಖಾಮೃಗಶಾಸ್ತ್ರಗಣೈರ್ನಿಷಿದ್ಧಃ ಸ್ವಸ್ಥಸ್ಯು ರಾಮಾಯ ಸಲಕ್ಷ್ಮಣಾಯ ತಥಾ ಪಿತುರ್ಮೇ ಜನಕಸ್ಯ ರಾಜ್ಞಃ. ನಾನು ಕನಸಿನಲ್ಲಿ ವಿಕೃತಾಕಾರದಿಂದ ಇರುವ ಒಂದು ವಾನರನನ್ನು ನೋಡಿದೆ. ಸ್ವಪ್ನದಲ್ಲಿ ವಾನರರನ್ನು ನೋಡುವುದು ಒಳ್ಳೆಯದಲ್ಲ ಎಂದು ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ದುಸ್ವಪ್ನದಿಂದ ಯಾರಿಗೆ ಆಪತ್ತು ಕಾದಿದೆಯೋ ತಿಳಿಯದು. ಶ್ರೀರಾಮನಿಗೆ, ಲಕ್ಷ್ಮಣನಿಗೆ, ನನ್ನ ತಂದೆಯಾದ ಜನಕನಿಗೆ, ನನಗೂ, ಹೀಗೆ ಯಾರಿಗೂ ಈ ಸ್ವಪ್ನ ಪ್ರಭಾವವು ತಟ್ಟದಿರಲಿ. ಎಲ್ಲರಿಗೂ ಮಂಗಳವೇ ಆಗಲಿ. ಸ್ವಪ್ನೋ ಸ್ವಪ್ನೋ ಹಿ ನಾಯಂ ನಹಿ ಮೇಸ್ತಿ ನಿದ್ರಾ ಶೋಕೇನ ದುಃಖೇನ ಚ ಪೀಡಿತಾಯಾಃ ಸುಖಂ ಹಿ ಮೇ ನಾಸ್ತಿ ಯಥೋಸ್ಮಿ ಹೀನ ತನೇಂದು ಪೂರ್ಣ ತಿಮಾನನೇನ. ಕ್ಷಣಕಾಲ ಯೋಚಿಸಿ ಸೀತೆಯು ಪುನಃ ಅಂದುಕೊಂಡಳು, ಇದು ಖಂಡಿತವಾಗಿ ಸ್ವಪ್ನವಲ್ಲ. ಏಕೆಂದರೆ ನಿತ್ಯ ಬಂದರಲ್ಲವೇ ನಾನು ಕನಸು ಕಾಣುವುದು. ಶೋಕ ದುಃಖ ಪೀಡಿತಳಾಗಿರುವ ನನಗೆ ನಿದ್ದೆ ಎಲ್ಲಿಂದ ಬಂದೀತು?
ಪೂರ್ಣೇಂದು ಸದೃಶವಾದ ಮುಖವುಳ್ಳ ಶ್ರೀರಾಮನಿಂದ ದೂರವಿರುವ ನನಗೆ ಸುಖವೂ ಇಲ್ಲ, ನಿದ್ದೆಯೂ ಇಲ್ಲ. ರಾಮೇತಿ ರಾಮೇತಿ ಸದೈವ ಬುದ್ಧ್ಯಾ ವಿಚಿಂತ್ಯ ವಾಚಾ ಬ್ರುವತಿ ತಮೇವ ತಸ್ಯಾನುರೂಪಂ ಚ ಕಥಾಂ ತಮರ್ಥಂ ಏವಂ ಪ್ರಪಶ್ಯಾಮಿ ತಥಾ ಶೃಣೋಮಿ. ನಾನು ನಿರಂತರವೂ ಮನಸ್ಸಿನಲ್ಲಿ ಶ್ರೀರಾಮನನ್ನೇ ಸ್ಮರಿಸುತ್ತಾ ರಾಮ ರಾಮ ಎಂದು ಹೇಳುತ್ತಿದ್ದೇನೆ. ಆ ಕಾರಣದಿಂದ ಅದಕ್ಕನುರೂಪವಾಗಿ ನನಗೆ ಅವನ ಕಥೆಯೇ ಕೇಳಿಬರುತ್ತಿದೆ, ಅವನ ರೂಪವನ್ನೇ ನೋಡುತ್ತಿದ್ದೇನೆ. ಅಹಂ ಹಿ ತಸ್ಯಾದ್ಯ ಮನೋಭವೇನ ಸಂಪೀಡಿತ ತದ್ಗತ ಸರ್ವಭಾವ ವಿಚಿಂತಯಂತಿ ಸಹ ಸತತಂ ತಮೇವ ತಮೇವ ಪಶ್ಯಾಮಿ ತಥಾ ಶೃಣೋಮಿ. ಶ್ರೀರಾಮನ ಕಥೆಯನ್ನು ಕೇಳುತ್ತಾ ಸೀತಾದೇವಿಯ ಮನ ಮನದ ತುಂಬವು ಮನದ ಮನದ ಪೂರ್ತಿಯಾಗಿ ಶ್ರೀರಾಮನೇ ಆವರಿಸಿಕೊಂಡಿದ್ದಾನೆ. ಶ್ರೀರಾಮನನ್ನೇ ತನ್ನೊಳಗೆ ನೋಡುತ್ತಿರುವಂತಹ ಸೀತಾದೇವಿಯು, ನಾನು ಈಗ ಶ್ರೀರಾಮ ವಿರಹದಿಂದ ಬಾಧೆ ಪಡುತ್ತಿದ್ದೇನೆ. ನನ್ನ ಮನಸ್ಸಿನಲ್ಲಿ ಪೂರ್ಣವಾಗಿ ರಾಮನೇ ತುಂಬಿರುವನು. ಅನವರತವು ಅವನ ಕುರಿತೇ ಆಲೋಚಿಸುತ್ತಿದ್ದೇನೆ. ಅದರಿಂದಾಗಿ ಭ್ರಮರ ಕೀಟ ನ್ಯಾಯದಂತೆ ನಾನು ಅವನ ರೂಪವನ್ನೇ ನೋಡುತ್ತಿದ್ದೇನೆ, ಅವನ ಕಥೆಯನ್ನೇ ಕೇಳುತ್ತಿದ್ದೇನೆ. ಮನೋರಥಸ್ಯಾದಿತಿ ಚಿಂತೆಯಾಮಿ ತಥಾಪಿ ಬುದ್ಧ್ಯಾ ಚ ವಿತರ್ಕಯಾಮಿ ಕಿಂ ಕಾರಣಂ ತಸ್ಯ ಹಿ ನಾಸ್ತಿ ರೂಪಂ ಸುವ್ಯಕ್ತರೂಪಶ್ಚ ವದತ್ಯಯಂ ಮಾಂ. ಬಹುಶಃ ಇದು ನನ್ನ ಮನೋರಥವೇ ಆಗಿರಬಹುದು. ಚೆನ್ನಾಗಿ ತರ್ಕಿಸಿ ನೋಡಿದರೆ ಇದು ಮನೋರಥವೂ ಆಗಲಾರದು. ಏಕೆಂದರೆ ಮನೋರಥಗಳಿಗೆ ರೂಪವೇ ಇರುವುದಿಲ್ಲವಲ್ಲ. ಈ ವಾನರನು ಸ್ಪಷ್ಟವಾದ ರೂಪದಿಂದ ನನಗೆ ಪ್ರತ್ಯಕ್ಷವಾಗಿ ಕಂಡುಬರುತ್ತಿದ್ದಾನೆ. ಅವನೇ ಮಾತನಾಡಿರಬಹುದು. ನಮೋಸ್ತು ವಾಚಸ್ಪತಯೇ ಸವಜ್ರಿಣೇ ಸ್ವಯಂಭುವೇ ಚೈವ ಹುತಾಶನಾಯ ಚ ಅನೇನ ಚೋಕ್ತಂ ಯದಿದಂ ಮಮಾಗ್ರತೋ ವನೌಕಸಾ ತಚ್ಚಯ ತಥಾಸ್ತು ನಾನ್ಯಥಾ. ವಜ್ರ ಸಹಿತನಾದ ಇಂದ್ರನಿಗೆ ವಂದನೆ, ಬೃಹಸ್ಪತಿಗೆ ನಮಸ್ಕಾರಗಳು, ಬ್ರಹ್ಮದೇವರಿಗೆ ವಂದನೆಗಳು, ಅಗ್ನಿದೇವರಿಗೆ ಪ್ರಣಾಮಗಳು. ವನಚರನಾದ ಈ ಕಪೀಶ್ವರನು ಹೀಗೆ ಹೇಳಿದ ಮಾತುಗಳು ಸತ್ಯವಾಗಲಿ, ಸುಳ್ಳಾಗುವುದು ಬೇಡ. ಅಂದರೆ ಈ ಸಂದೇಶವಾಹಕನಾದ ಕಪೀಶ್ವರನು ಖಂಡಿತವಾಗಿ ಶ್ರೀರಾಮನ ಪಕ್ಷದವನೇ ಆಗಿರಬೇಕು, ರಾವಣನ ಪಕ್ಷದವನಲ್ಲ. ಇಲ್ಲದಿದ್ದರೆ ಶ್ರೀರಾಮನು ರಾಕ್ಷಸರನ್ನು ಸಂಹರಿಸಿದ ಕಾರ್ಯವನ್ನು ಇಷ್ಟು ಸಂತೋಷದಿಂದ ಜನಸ್ಥಾನದಲ್ಲಿ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಕೊಂದ ವೃತ್ತಾಂತವನ್ನು ಅಷ್ಟು ಆನಂದಭರಿತನಾಗಿ ಸುಮಧುರವಾಗಿ ಹಾಡುತ್ತಿರುವಾಗ ಈತನು ಖಂಡಿತವಾಗಿಯೂ ರಾಕ್ಷಸ ಪಕ್ಷದವನಲ್ಲ, ಅದು ಸತ್ಯವೇ ಆಗಿರಲಿ, ತನ್ನ ಅನಿಸಿಕೆಯೇ ಸತ್ಯವಾಗಿರಲಿ ಎಂದು ಪದೇ ಪದೇ ಎಲ್ಲ ದೇವರಿಗೂ ಸೀತಾಮಾತೆಯು ಬೇಡುತ್ತಿರುವಳು.
ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ದ್ವಾತ್ರಿಂಶಃ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಮೂವತ್ತೆರಡನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.